ಪಬ್ಲಿಕ್ ಒಪಿನಿಯನ್ ಇರೋದು ಭದ್ರಕೋಟೆ ಅಂತ ಏನಿಲ್ಲ, ಫಸ್ಟಿಂದ ಕಾಂಗ್ರೆಸ್ ಬೇಸ್ನೇ ಇದ್ದಿದ್ದು. ಈ ಬಾರಿ ಹಂಡ್ರೆಡ್ ಪರ್ಸೆಂಟು ನಮ್ಮ ಮನ್ಸೂರ್ ಅಲಿ ಖಾನ್ ವಿನ್ ಆಗ್ತಾರೆ.
ಈಗ ಕಾಂಗ್ರೆಸ್ ಪಕ್ಷ
ಕ್ಷೇತ್ರದಲ್ಲಿ ಇವತ್ತು ಕ್ಯಾಂಡಿಡೇಟ್ ಬಂದಿದ್ರು, ಎಲ್ಲ ವರ್ಕರ್ಸ್ ಮೀಟಿಂಗ್ ಮಾಡಿಬಿಟ್ಟು ಒಂದು ಮೀಟ್ ಮಾಡಿಬಿಟ್ಟು ಹೋಗಿದ್ದಾರೆ. ಇವತ್ತು ಒಂದು ಒಳ್ಳೆ ಒಂದು ಮೆಸೇಜ್ ಇದೆ, ಗ್ಯಾರಂಟಿ ಬ್ಯಾಂಗ್ಳೂರು ಸೆಂಟ್ರಲ್ದು ಸೀಟು ಗ್ಯಾರಂಟಿ ನಮ್ಗೆ ವಿನ್ ಆಗುತ್ತೆ.
ಜನ ಮತದಾರರು ಯಾವ ವ್ಯಕ್ತಪಡಿಸ್ತಾರೆ ಸರ್ ವೋಟರ್ಸ್?
ಜನ ಬೆಂಬಲ ಯಾವ ಥರ ಮಾಡ್ತಾರೆ ಅಂದರೆ, ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದಲ್ಲ, ಡಿ ಕೆ ಶಿವಕುಮಾರ ಸಾಹೇಬರು ಸರ್ಕಾರದಲ್ಲಿ ಐದು ಸ್ಕೀಮ್ ಸ್ಕೀಮ್ ಅಲೌನ್ಸ್ ಮಾಡಿದಾರಲ್ಲ, ಅದ್ರ ಮೇಲೆ ಕಾಂಗ್ರೆಸ್ ಮೇಲೆ ವಿಶ್ವಾಸ ಮಾಡಿ ಕಾಶ್ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ.
ಸರ್, ಬಿಜೆ
ಯಾರು ಭದ್ರಕೋಟೆ ಯಾರ್ದು ಏನಿಲ್ಲ ಸರ್, ಇದು ಎಲ್ಲ ಪಬ್ಲಿಕ್ ಒಪಿನಿಯನ್ ಇರೋದು. ಭದ್ರಕೋಟೆ ಅಂತ ಏನಿಲ್ಲ, ಫಸ್ಟಿಂದ ಕಾಂಗ್ರೆಸ್ ಬೇಸ್ನೇ ಇದ್ದಿದ್ದು ಇದು. ಈ ಬಾರಿ ಹಂಡ್ರೆಡ್ ಪರ್ಸೆಂಟು ನಮ್ಮ ಮನ್ಸೂರ್ ಅಲಿ ಖಾನ್ ವಿನ್ ಆಗ್ತಾರೆ.
ಎಷ್ಟು ಎಷ್ಟು ಇದ್ರಾಗಿರ್ಬೋದು ಸರ್? ಎಷ್ಟು ಎಷ್ಟು ಲೀಡ್ ಎಷ್ಟು ತಗೋಬೋದು ಸರ್ ತಮ್ಮ ಪ್ರಕಾರ?
ಶಿವಾಜಿನಗರ ಕ್ಷೇತ್ರದಿಂದ ಎಷ್ಟು ಲೀಡ್ ಬರ್ಬೋದು ಸರ್?
ಶಿವಾಜಿನಗರ ಕ್ಷೇತ್ರ ಇಲ್ಲ, ಎಲ್ಲ ಸೇರಿ ಎಲ್ಲ ಸೇರಿಬಿಟ್ಟು ಎಲ್ಲ ಲೀಡು ಒಂದು ಎಪ್ಪತ್ತಿಂದ ಒಂದು ಲಕ್ಷದಿಂದ ಗೆಲ್ತಾರೆ.
ಕೊಂಡಾಗಿದ್ದಾರೆ ಅವ್ರು ಯಾರು ಮುಟ್ಲಿಲ್ವ ನಾವು. ಅಂದ್ರೆ ನಾವು ಆ ತರ ಮಾಡ್ತಾ ಇರೋದು. ಕಾಂಗ್ರೆಸ್ ಪಕ್ಷ ಅಂತ ತಗೊಂಡೋಗಿದೆ. ಇದೆಲ್ಲ ತಾವು ಏನಿಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ, ತಾವು ಏನಿಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದೆಲ್ಲ ದೇಶ ಉಳಿಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದ್ರೆ ಮಾತ್ರ ಸಾಧ್ಯ. ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದ್ರೆ ಮಾತ್ರ ಸಾಧ್ಯ. ನಿಮ್ಮ ಒಬ್ಬೊಬ್ಬರದ್ದು ಒಂದು ಓಟ್ ಮುಖ್ಯ, ಒಬ್ಬೊಬ್ಬರದ್ದು ಒಂದೊಂದು ಓಟ್ ಮುಖ್ಯ. ಬಹಳ ಜನ ಏನ್ ಮಾಡ್ತಾರೆ, ಪರ್ಸೆಂಟೇಜ್ ಇಲ್ಲ. ಒಂದು ಮೊನ್ನೆ ಒಂದು ಮೀಟಿಂಗ್ ಆಯ್ತು, ನಮ್ಮ ಇಂಟೆಲಿಜೆನ್ಸ್ ಮೀಟಿಂಗ್ ಆಯ್ತು. ಅವ್ರು ಒಂದು ಮಾತು ಹೇಳಿದ್ರು, ಇಲ್ಲ ಸರ್, ಬೆಂಗಳೂರು ಸಿಟಿನಲ್ಲಿ ಎಪ್ಪತ್ತೇಳು ಸಾವಿರ ಮತದಾರರಿದ್ದಾರೆ. ಮೊನ್ನೆ ಚುನಾವಣೆಯಲ್ಲಿ ಸೌತ್ ನಾರ್ತ್ ಸೆಂಟ್ರಲ್ ಅಲ್ಲಿ ಮೂವತ್ಮೂರು ಸಾವಿರ ಮೂವತ್ಮೂರು ಸಾವಿರ ಚಿಲ್ಲರೆ ಮತದಾರರು ಮತ ಹಾಕ್ಲಿಲ್ಲ, ಮತ ಹಾಕ್ಲಿಲ್ಲ ಅಂತೆ. ಮೂರು ಕ್ಷೇತ್ರದಲ್ಲೂ, ಯಾವ ಸೆಂಟ್ರಲ್, ನಾರ್ತ್, ಸೌತ್ ಅಲ್ಲಿ ಮೂರು ಕ್ಷೇತ್ರದಲ್ಲೂ ಮತ ಹಾಕಿಲ್ಲ. ಯಾರು ಮತ ಹಾಕಿದ್ದಾರೆ? ಬಿಜೆಪಿ ಮತ ಹಾಕೋದವರು ಯಾವತ್ತೂ ತಪ್ಸಲ್ಲ, ಹೋಗಿ ಮತ ಹಾಕ್ತಾರೆ.